Welcome to Miss Kannadathi channel. ಇವಾಗ ನಾವು ಯಾವ ವಿಷಯದ ಬಗ್ಗೆ ನೋಡ್ತಿದ್ದೀವಿ ಅಂದರೆ, ಫ್ಯಾಮಿಲಿ ಜೊತೆ ನೋಡಲಾಗದೇ ಇರೋ ಸೌತ್ ಕೊರಿಯಾದ 5 ಮೂವಿನ ನೋಡೋಕೆ ಹೋಗ್ತಿದ್ದೀವಿ. ಅದಕ್ಕಿಂತ ಮುಂಚೆ ನೀವು ಫಸ್ಟಲ್ಲಿ ಮಿಸ್ ಕನ್ನಡತಿ ಚಾನಲ್ಗೆ ಬಂದಿದ್ದೀರಾ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Number 5, secret love. 2010ರಲ್ಲಿ ಬಂದಿದ್ದ ಕೊರಿಯನ್ ಮೂವಿ ಭಯಾನಕ ಕಾಂಟ್ರವರ್ಸಿನ ಶುರು ಮಾಡಿಬಿಡುತ್ತೆ. ಸೌತ್ ಕೊರಿಯಾದಲ್ಲಿ ರಿಲೀಸ್ ಆಗಿದ್ದ ಈ ಮೂವಿನ ಒಂದು ಲೈನ್ ಸ್ಟೋರಿ ಏನಂದ್ರೆ, ಹೊಸದಾಗಿ ಮದುವೆ ಆಗಿರೋ ಜೋಡಿ ಹುಡುಗನಿಗೆ ಸಡನ್ ಆಗಿ ಆಕ್ಸಿಡೆಂಟ್ ಆಗಿ ಕೋಮಾಗೆ ಹೋಗ್ಬಿಡ್ತಾನೆ. ಕೋಮಾದಲ್ಲಿರೋ ನೋಡೋಕೆ ಅವನ ಟ್ವಿನ್ ಬ್ರದರ್ ಫಾರಿನಿಂದ ಬರ್ತಾನೆ. ಅವನ ಮೇಲೆ ಇವಳಿಗೆ ಪ್ರೀತಿ ಶುರು ಆಗೇ ಬಿಡುತ್ತೆ. ಅದು ಯಾವ ಮಟ್ಟಿಗೆ ಅಂದ್ರೆ ಫಿಸಿಕಲ್ ರಿಲೇಶನ್ಶಿಪ್ವರೆಗೂ ಹೋಗ್ಬಿಡತ್ತೆ. ಆಮೇಲೆ ಹಸ್ಬೆಂಡ್ ವೈಫ್ ಥರನೇ ಬದುಕನ್ನ ಶುರು ಮಾಡೇ ಬಿಡ್ತಾರೆ. ಅವಾಗನೇ ಸ್ಟೋರಿನಲ್ಲಿ ಒಂದು ಟ್ವಿಸ್ಟ್. ಕೋಮಾದಲ್ಲಿರೋ ಹುಡುಗ ನಾರ್ಮಲ್ ಆಗಿ ಬಿಡ್ತಾನೆ. ಒಂದು ದಿನ ಅದಕ್ಕೂ ಮೇಲೆ ಏನಾಗುತ್ತೆ ಅನ್ನೋದೇ ಸ್ಟೋರಿ. ಈ ಫಿಲ್ಮಲ್ಲಿ ತುಂಬ ಅಡಲ್ಟ್ ಕಂಟೆಂಟ್ ಇದೆ. ಓಪನ್ ಆಗಿ ಫಿಸಿಕಲ್ ರಿಲೇಶನ್ಶಿಪ್ನ ತೋರಿಸ್ತಾರೆ. ಸೊ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋಕ್ಕೆ ಆಗೋಲ್ಲ. Number 4, marriage is a crazy thing. 2002ರಲ್ಲಿ south ಕೊರಿಯಾಲಿ release ಆಗಿದ್ದ ಈ ಮೂವಿ ತುಂಬಾನೇ ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡುತ್ತೆ. ಈ ಚಿತ್ರದ ಒಂದು ಲೈನಲ್ಲಿ ಹೇಳಬೇಕಂದ್ರೆ, ಹೀರೋ ಅವನ್ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ ಮ್ಯಾರೇಜ್ ಆಗಿರುತ್ತೆ. ಆದರೂ ಹೀರೋ ಮ್ಯಾರೇಜ್ ಎಲ್ಲ ಬರೀ ವೇಸ್ಟ್ ಅಂತ ಥಿಂಕ್ ಮಾಡ್ಕೊಂಡಿರ್ತಾನೆ. ಹೀರೋ ಲೈಫಲ್ಲಿ ಏನಾದರೂ ದೊಡ್ಡ ಸಾಧನೆ ಮಾಡಬೇಕು ಅಂತ ಇರ್ತಾನೆ. ಆ ಟೈಮಲ್ಲಿ ಹೀರೋ ಒಂದು ಮ್ಯಾರೇಜ್ಗೆ ಹೋಗ್ತಾನೆ. ಅಲ್ಲಿ ಹೀರೋಯಿನ್ನ ಭೇಟಿ ಮಾಡ್ತಾನೆ. ಈ ಮೂವಿನಲ್ಲಿ ಹೀರೋಯಿನ್ ಬಂದು ಲೈಟ್ನಿಂಗ್ ಡಿಸೈನರ್. ಹೀರೋಯಿನ್ಗೂ ಮ್ಯಾರೇಜಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಇಬ್ರು ಥಾಟ್ಸು ಒಂದೇ ಥರ ಇರೋದ್ರಿಂದ ಮಾತನಾಡಲು ಮತ್ತೆ ಜೊತೆ ಇರಲು ಶುರು ಮಾಡ್ತಾರೆ. ಸ್ವಲ್ಪ ದಿನ ಆದಮೇಲೆ ಇಬ್ರು ಲಿವಿಂಗ್ ರಿಲೇಶನ್ಶಿಪ್ ಕೂಡ ಇರ್ತಾರೆ. ಆಮೇಲೆ ಇಬ್ರು ಮ್ಯಾರೇಜ್ ಆಗ್ತಾರ ಅನ್ನೋದೇ ಸ್ಟೋರಿ. ಈ ಮೂವಿನಲ್ಲಿ ತುಂಬ 18+ ಕಂಟೆಂಟ್ ಇದೆ. ಸೊ ಪೇರೆಂಟ್ಸ್ ಜೊತೆ ಕೂತು ನೋಡೋಕೆ ಆಗಲ್ಲ. ಈ ಮೂವಿನ ಹಿಂದಿನಲ್ಲಿ ಒಂದು ದೊಡ್ಡ ಡೈರೆಕ್ಟರ್ ಅವರ ಸ್ಟೋರಿ ಅಂತ ಡೈರೆಕ್ಟ್ ಮಾಡಿದ್ದಾರೆ. ಆ ಮೂವಿ ಯಾವುದು ಅಂತ ಕಮೆಂಟ್ ಮಾಡೋ ಫಸ್ಟ್ 10 ಮೆಂಬರ್ಸ್ಗೆ T shirt free. Number 3, untold scandal. 2003ರಲ್ಲಿ ಕಾದಂಬರಿಯಿಂದ ಬಂದಿದ ಒಂದು ಚಿತ್ರ. ಈ ಕಥೆಯಲ್ಲಿ ಹೀರೋ ಭಯಂಕರವಾದ ಪ್ಲೇ ಬಾಯ್. ಅವನಿಗೆ ಮಾರ್ಷಲ್ ಆರ್ಟ್ಸ್ ಎಲ್ಲ ಗೊತ್ತು. ಅವನ ಫುಲ್ ಟೈಮ್ ಕೆಲಸ ಏನಂದ್ರೆ ಹುಡುಗಿಯರಿಗೆ ಕಾಳ ಹಾಕೋದು, ಬೀಳ್ಸೋದು ಅಷ್ಟೇ ಅವನ ಫುಲ್ ಟೈಮ್ ಜಾಬ್. ಹೀರೋಯಿನ್ ಒಂದು ಅರಸು ಕುಟುಂಬಕ್ಕೆ ಸೇರಿದವಳು. ಅವಳ ಹಸ್ಬೆಂಡ್ ಸತ್ತು ಹೋದ ಮೇಲೆ ಅವಳಿಗೆ ತುಂಬಾ ಜನ ಜೊತೆ ಅಫೇರ್ ಇರುತ್ತೆ. ಇದನ್ನು ನೋಡಿದ ಹೀರೋ ಹೇಗಾದ್ರೂ ಮಾಡಿ ಅವಳನ್ನ ತನ್ನ ಬಳಿಯಲ್ಲಿ ಬೀಳ್ಸ್ಕೋಬೇಕು ಅಂತ ಟ್ರೈ ಮಾಡಿ ಕೊನೆಗೆ ಬೀಳ್ಸ್ಕೊಂಡೇ ಬಿಡ್ತಾನೆ. ಅವಳಿಗೆ ಅವನ ಮೇಲೆ ಪ್ರೀತಿ ಬರುತ್ತೆ. ಇಬ್ಬರು ಭಯಂಕರವಾದ ಫಿಸಿಕಲ್ ರಿಲೇಶನ್ಶಿಪ್ನಲ್ಲಿ ಇರ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಒಬ್ಬರನ್ನೊಬ್ಬರು ಬಿಟ್ಟು ಕೊಡದೇ ಹೋದಷ್ಟು ಕ್ಲೋಸ್ ಆಗೇ ಬಿಡ್ತಾರೆ. ಆಮೇಲೆ ಮದುವೆ ಆಗೋಣ ಅಂತ ಹೀರೋಯಿನ್ ಹೀರೋ ಜೊತೆ ಕೇಳುವಾಗ ಭಯಂಕರ ಟ್ವಿಸ್ಟ್. ನಮ್ಮ ಹೀರೋ ಪ್ಲೇ ಬಾಯ್ ತಾನೆ, ಇಮಿಡಿಯೇಟ್ ಆಗಿ ಹೀರೋಯಿನ್ನ ಕಟ್ ಮಾಡಿ ಬೇರೆ ಹುಡುಗಿಯನ್ನ ಪ್ರೀತಿಸಲು ಶುರು ಮಾಡೇ ಬಿಡ್ತಾನೆ. ಆ ಹುಡುಗಿಗೂ ಹಸ್ಬೆಂಡ್ ಎಕ್ಸ್ಪೈರ್ ಆಗಿರುತ್ತೆ. ಆಮೇಲೆ ಹೀರೋ ಹೊಸದಾಗಿ ಸಿಕ್ಕಿರೋ ಆ ಹುಡುಗಿಗೆ ಹೇಗೆ ಕರೆಕ್ಟ್ ಮಾಡಿ ಸೆಟಲ್ ಆಗ್ತಾನೆ ಅನ್ನೋದೇ ಮೂವಿ.
ನಂಬರ್ 2, ಮೊಬಿಯಸ್. 2003ರಲ್ಲಿ ರಿಲೀಸ್ ಆದ ಒಂದು ಭಯಂಕರ ಮೂವಿ ಮೊಬಿಯಸ್. ರಿಲೀಸ್ ಆದ ತಕ್ಷಣ ಇದು ಬ್ಯಾನ್ ಆಗುತ್ತೆ. ಸ್ವಲ್ಪ ಸೀನ್ ಕಟ್ ಮಾಡಿ ಮತ್ತೆ ರಿಲೀಸ್ ಮಾಡ್ತಾರೆ. ಈ ಚಿತ್ರದ ಕತೆ ತುಂಬಾ ವಿಚಿತ್ರವಾಗಿದೆ. ಒಂದು ಮನೆಯಲ್ಲಿ ಗಂಡ, ಹೆಂಡತಿ, ಮಗ ತುಂಬಾ ಸಂತೋಷವಾಗಿರ್ತಾರೆ. ಗಂಡ ತುಂಬಾ ಹುಡುಗಿಯರ ಜೊತೆ ಅಫೇರ್ ಇಟ್ಕೊಂಡಿದ್ ನೋಡಿ ಹೆಂಡತಿ ಕೋಪದಲ್ಲಿ ಗಂಡನ ಪುರುಷಾಂಗವನ್ನ ಕಟ್ ಮಾಡೋದಕ್ಕೆ ಡಿಸೈಡ್ ಮಾಡ್ತಾಳೆ. ಕಟ್ ಮಾಡೋಕೆ ಹೋದಾಗ ಎಚ್ಚರವಾಗತ್ತೆ ಗಂಡನಿಗೆ. ಅವಳು ಏನು ಮಾಡೋಕ್ಕಾಗಲ್ಲೋ ಅನ್ನೋ ಟೆನ್ಷನಲ್ಲಿ ಅವಳ ಮಗನ ಪುರುಷಾಂಗವನ್ನ ಕಟ್ ಮಾಡೇ ಬಿಡ್ತಾಳೆ. ಆಮೇಲೆ ಅವನ ಮಗನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಪ್ಲಾಸ್ಟಿಕ್ ಸರ್ಜರಿ ಕೂಡ ಮಾಡಿಸಿ ಕರ್ಕೊಂಡು ಬರ್ತಾಳೆ. ಆಮೇಲೆ ಗಂಡ ಮಾಡಿದ ತಪ್ಪಿಗೆ ಮಗನಿಗೆ ಈ ತರ ಮಾಡಿದೆ ಅನ್ನೋ ಫೀಲಿಂಗಲ್ಲಿ ಮಗನ ಮೇಲೆ ಪ್ರೀತಿ ಬಂದು ಮಗನನ್ನ ಸೆಡ್ಯೂಸ್ ಮಾಡಿ ಅವನ ಮೇಲೆ ಅಫೇರ್ ಇಟ್ಕೋತಾಳೆ. ಇದು ಗೊತ್ತಾದ ಗಂಡ ಹೆಂಡತಿಯನ್ನ ಸಾಯಿಸ್ತಾನೆ. ಆಮೇಲೆ ಏನಾಗುತ್ತೆ ಅನ್ನೋದೇ climax. Number 1, the Handmaiden. ಇದು ಒಂದು ಕಾದಂಬರಿ ಆಧರಿಸಿ ತೆಗೆದ ಚಿತ್ರ. ಇದು ಕೂಡ ಭಯಂಕರ ಸೆಕ್ಷುಯಲ್ ಥ್ರಿಲ್ಲರ್ ಮೂವಿ. ಈ ಮೂವಿನ ನೀವೇ ನೋಡಿ ಸ್ಟೋರಿ ಏನು ಅಂತ ತಿಳ್ಕೊಳ್ಳಿ, ಅಷ್ಟು ಭಯಂಕರವಾದ ಮೂವಿ. ಪೇರೆಂಟ್ಸ್ನ ಜೊತೆ ಕೂತು ಈ ಮೂವಿನ ನೋಡ್ಲೇಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮಿಸ್ ಕನ್ನಡತಿ ಚಾನಲ್ಗೆ ಮೊದಲ ಬಾರಿ ಬಂದಿದ್ರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.